ನಾವು ಇದು ಮೂರನೇ ಕಾರ್ಯಕ್ರಮ ಮೊದಲನೇದು ಉಬ್ಬಿ ಹತ್ರ ಮಾಡಿದ್ವಿ ಎರಡನೇದು ಸಿ ಎಸ್ ಸಿಎಸ್ಪುರ್ ನಾವು ಚಾನೆಲ್ ಮುಚ್ಚಿದಿವಿ ಇದು ಮೂರನೇ ಕಾರ್ಯಕ್ರಮ ನಮ್ಮ ಉದ್ದೇಶ ಇದ್ದಿದ್ದು ಜಿಲ್ಲಾ ಮುಂದೆ ದಂಡಿ ಮಾಡುವ ಮುಖಾಂತರ ಅವ್ರಿಗೊಂದು ಶಕ್ತಿ ತುಂಬಬೇಕು ಕ್ಯಾಬಿನೆಟ್ ಅಲ್ಲಿ ಏನಾದ್ರೂ ಗಲಾಟೆ ಮಾಡಿ ಸ್ಕೀಮ್ ಅನ್ನ ಸ್ಟಾಪ್ ಮಾಡಿದ್ರೆ ನಮ್ಮೆಲ್ಲರ ಉದ್ದೇಶ ಅವ್ರು ರಾಜೀನಾಮೆ ಕೊಡಿ ಅಂತ ನಾವೇನು ಕೇಳಿರಲಿಲ್ಲ ರಾಜೀನಾಮೆ ಕೇಳೋದು ಉಪಯೋಗವಿಲ್ಲ ಕ್ಯಾಬಿನೆಟ್ನಲ್ಲಿ ನಮ್ಮ ಪರ ರೈತ ಬರ ನಿಂತು ಆ ಸ್ಕೀಮನ್ನು ರದ್ದು ಮಾಡಬೇಕು ಅನ್ನೋದು ನಮ್ಮ ಉದ್ದೇಶದಿಂದ ಇವತ್ತು ಅವ್ರ ಮನೆ ಮುಂದೆ ನಾವು ಧರಣಿ ಆಟಾಡಿದ್ವಿ ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಶಿವಣ್ಣವನ್ನು ಅರೆಸ್ಟ್ ಮಾಡೋ ಅವಶ್ಯ ಇರಲಿಲ್ಲ ಯಾಕೆ ಅರೆಸ್ಟ್ ಮಾಡಬೇಕು ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡೋಕ್ಕೆ ಅಜಿಟೇಷನ್ ಮಾಡಲಿಕ್ಕೆ ಸರ್ವೋಚ್ಛವಾದ ಅಧಿಕಾರ ಇದೆ ಅದನ್ನಿಟ್ಕೊಂಡು ಇವರು ಪೊಲೀಸರನ್ನು ಬಳಸಿ ದಬ್ಬಾಳಿಕೆ ಮಾಡಿ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿರೋದು ಕಾನೂನು ಬಾಹಿರ ಇದನ್ನು ನಾವು ಪ್ರಿವಿಲೇಜನ್ನು ಮೂವ್ ಮಾಡ್ತೀವಿ ವಿಧಾನಸೌಧದಲ್ಲಿ ಪ್ರಿವಿಲೇಜನ್ನು ಮೂವ್ ಮಾಡಿ ನಾವು ಫೈಟ್ ಮಾಡ್ತೀವಿ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂತ ಇವತ್ತು ನಮ್ಮ ಸಾವಿರಾರು ಜನ ರೈತರು ಬಂದಿದ್ದಾರೆ ಪಾಪ ಅವ್ರ ಹೋರಾಟನ ನಾವು ಮೆಚ್ಕೆ ಹಾಗಾಗಿ ಲಾಠಿ ಚಾರ್ಜ್ ಮಾಡಿಸಿದ್ದಾರೆ ಇದು ಖಂಡನೀಯ ಇದು ಖಂಡನೀಯ ಲಾಠಿ ಚಾರ್ಜ್ ಮಾಡಿಕೊಡೋದು ನಾವು ನಾವ್ಯಾರು ಟೆರರಿಸ್ಟ್ ಅಲ್ಲ ಟೆರರಿಸ್ಟ್ ಅಲ್ಲ ರೇಪಿಸ್ಟ್ ಅಲ್ಲ ನಾವು ರೈತರು ಬರ ನೀರಿಗೋಸ್ಕರ ಹೋರಾಟ ಮಾಡುವಂಥ ಹೋರಾಟಗಾರರು ಸಾವಿರಾರು ಜನ ರೈತರಿದ್ದಾರೆ ಆ ರೈತರು ಕಟ್ಕೊಂಡು ನಾವು ಮಾಡ್ತೀವಿ ಸರ್ಕಾರಕ್ಕೆ ಒಳ್ಳೆತನ ಇದ್ದರೆ ರೈತರ ಬಗ್ಗೆ ಇದ್ದರೆ ನಮ್ಮನ್ನು ಇಷ್ಟೊತ್ತಿಗೆ ಚರ್ಚೆ ಮಾಡಿ ಸಲಹೆ ಕೊಡ್ಬೋದಿತ್ತು ಏಕಾಏಕಿ ಅಡೋಮೆಂಟ್ ಉದ್ದಡ್ತನದಿಂದ ಸರ್ಕಾರ ನಡೀತಾ ಇದೆ ಇವತ್ತು ಹಾಗಾಗಿ ನಾವಿವತ್ತು ಸಾವಿರಾಜ ರೈತರು ಕಟ್ಕೊಂಡು ತುಂಬ ಕೂತಿದ್ರು ಮಾಡಿದ್ದಾರೆ ಎಲ್ಲ ಕಡೆ ಅರೆಸ್ಟ್ ಮಾಡಿದ್ದಾರೆ ಅರೆಸ್ಟ್ ಮಾಡಿ ಏನು ಮಾಡ್ತಾರೆ ನಾವು ರೆಡಿ ಇದ್ದೇವೆ ಯಾವ ಜೈಲಿ ಕರ್ಕೊಂಡೋಗು ನಾವು ಸಿದ್ಧ ಇದ್ದೇವೆ ಕರ್ ಕರ್ಕಂಡಿ ನಾವು ಬರ್ತೇವೆ ರೈತರಿಗೋಸ್ಕರ ನೀರಿಗೋಸ್ಕರ ನಮ್ಮ ಹೋರಾಟ ನಿರಂತರ ಅದರಲ್ಲೇನು ರಾಜಿ ಇಲ್ಲ ನಮ್ಮ ಶಿವಣ್ಣವರ ನಾಯಕತ್ವದಲ್ಲಿ ನಾವು ಹೋರಾಟನ ಮಾಡ್ತೀವಿ ಒಂದು ಪೊಲೀಸ್ ತರ್ಗಿಡೋದಕ್ಕೇ ನಮ್ಗೆ ಯಾವುದೇ ನೋಟಿಸ್ ಕೊಡದೆ ಅಥವಾ ನಮ್ಗೆ ಯಾವುದೇ ಗಬಲ್ ತರ್ದಾರೆ ಏಕಾಏಕಿ ಅರೆಸ್ಟ್ ಮಾಡಿರೋದು ಕಾನೂನು ಬಾಹಿರ ಇದು ಖಂಡನೀಯ ನಾವು ಇದು ಒಪ್ಪೋದಿಲ್ಲ ಹಾಗಾಗಿ ಇವತ್ತು ನಾವು ಡಿಸ್ಕಷನ್ ಮಾಡಿದ್ದೀವಿ ನಾಲ್ಕನೇ ತಾರೀಕು ಏನೋ ಕರೆದು ಚರ್ಚೆ ಮಾಡ್ತೀವಿ ಅದುವರೆಗೂ ನೀತಿ ಸಮಿತಿ ಇದೆ ಅಂತ ಹೇಳಿದ್ದಾರೆ ನಾವು ಎಲ್ಲ ಕೆಲಸನೂ ಸ್ಟಾಪ್ ಮಾಡಿಸೋಕು ಯಾವುದೇ ಕೆಲಸ ಚಾನಲ್ ಕೆಲಸ ನಡಿ ನಡಿಬಾರ್ದು ನಡೆದ್ರೆ ಮತ್ತೆ ನಾವು ಹೋರಾಟ ಈ ಹೋರಾಟ ನಿರಂತರ ಆ ಸ್ಕೀಮ್ ನಿಲ್ಲವರ್ಗಲೂ ನಾವು ಹೋರಾಟನ ಮುಂದುವರಿಸ್ತೇವೆ ನಾವು ನಾವೆಲ್ಲ ಹೇಳಿದ್ವಿ ನಾವು ಜೈಲಿಗೆ ಹೋಗಿ ಹೋಗಿ ನಮ್ಮನ್ನು ಅಂತ ಅವರಿಲ್ಲ ಅದು ನಾವು ಮಾತಾಡ್ತೀವಿ ಮುಗಿದು ಅಂತೇಳಿ ಶಿವಣ್ಣವ್ರಿಗೆ ಮಾತಾಡಿದ್ದಾರೆ ಹಾಗಾಗಿ ಇದು ಅತ್ಯಂತ ಖಂಡನೀಯ ಇದೊಂದು ಸರ್ಕಾರ ಅಂತ ಹೇಳೋಕ್ಕೆ ನಾಚಿಕೆ ಆಗ್ತದೆ ಇದೊಂಥರ ಏನಂತಾರೆ ಗಾಂಡು ಸರ್ಕಾರ ಅಂತಲ್ಲ ಅಂಥ ಸರ್ಕಾರ ಇದು ತಾಕತ್ತಿಲ್ಲ ಕದ್ದು ಕದ್ದು ಮಾಡ್ತಾರೆ ಕದ್ದು ಕೆಲಸ ಮಾಡ್ತಾರೆ ಯಾಕೆ ಯಾವ ರೈತನಿಗೂ ಒಂದು ನೋಟಿಸ್ ಕೊಟ್ಟಿಲ್ಲ ಪ್ರಿಮಲ್ ನೋಟಿಫಿಕೇಶನ್ ಆಗಿಲ್ಲ ಫೋರ್ ಒನ್ ಆಗಿಲ್ಲ ಸಿಕ್ಸ್ ಒನ್ ಆಗಿಲ್ಲ ಲ್ಯಾಂಡ್ ಟೇಕ್ ಓವರ್ ಆಗಿಲ್ಲ ಏಕಾಏಕಿ ಇವರು ಮಾಡ್ತಾ ಇರೋದು ಇದು ದಬ್ಬಾಳಿಕೆ ಈ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವ ಸರ್ಕಾರ ಕರ್ನಾಟಕದಲ್ಲಿಲ್ಲ ದಬ್ಬಾಳಿಕೆ ಸರ್ಕಾರ ಇದೆ ಹಾಗಾಗಿ ವಿರುದ್ಧ ನಮ್ಮ ಹೋರಾಟ ನಿರಂತರ ಎಸ್ ಪಿ ಅವರು ಡಿ ಸಿ ಅವರು ಮಾತಾಡಿ ಇದರ ಸದ್ಯಕ್ಕೆ ಮುಂದೂಡಿದ್ದೇವೆ ಕಾರ್ಯಕ್ರಮ ಕಾರ್ಯಕ್ರಮದು ತಿಳಿಸಿದ್ರೆ ಯಾರಿಗಾರ ನಮ್ಮ ರೈತರಿಗೆ ಅಥವಾ ನಮ್ಮ ಕಾರ್ಯಕರ್ ತಿಳ್ಸ ಯಾವ ಯಾವನ್ ತಳಸ ಹೋರಾಟ ಮಾಡಿ ಸಸ್ಪೆಂಡ್ ಮಾಡಿಸ್ತೇವೆ ಅದ್ರ ಡಿ ವೈಸ್ಪಿಗೆ ಸಸ್ಪೆಂಡ್ ಮಾಡ್ಸೇವೆ ಅವ್ನ ದೇವ್ ಅವನು ಯಾವ ರೀ ಅವನು ಡಿವೈಎಸ್ ಪಿ ನಡೀರಿ ಕಾನೂನು ಏನಿಲ್ಲ ಹೋರಾಟ ಇದ್ರ ಒಂದ್ ನಿಮಿಷ ಇದೆ ಇವತ್ತು ಏನಾಗಿದೆ ಕೆಲವು ಪೊಲೀಸ್ನರು ಆಫೀಸರು ಲಾಠಿ ಚಾರ್ಜ್ ಮಾಡಿದ್ದಾರೆ ನೋಡಿ ಇವರಿಗೆಲ್ಲ ಪಾಪ ಗೇಟ್ ಬಿದ್ದಿದೆ ಏಟು ನಲ್ವತ್ತೈವ ಜನಕ್ಕೆ ಗೇಟ್ ಮಾಡಿ ದೊಡ್ಡ ಗಲಾಟೆ ಆಗಿದೆ ಇದ್ರ ಬಗ್ಗೆ ನಾನು ಶಿವಣ್ಣವರು ಕುಳಿತು ಮಾತಾಡಿ ಅದು ಯಾರು ಅವನ್ನ ಸಸ್ಪೆಂಡ್ ಮಾಡಬೇಕು ಇಲ್ಲಾಂದ್ರೆ ಎಸ್ ಬಿ ಆಫೀಸ್ ಮುಂದೆ ನಾವು ಧರಣಿ ಕೂಡ್ತೀವಿ ಇದು ನಮ್ಮ ಕೆಲಸ